ನಮ್ಮ ಪ್ರತಾಪ್ ಸಿಂಹ ಬಹಳ ಪ್ರತಾಪಿಯಾಗಿ ಕೂಡ ಭಾಷಣ ಮಾಡ್ತಾ ಇಲ್ಲ, ನಿನ್ನ ಬೆತ್ತಲೆ ಸಮ ಇದಕ್ಕೇನೋ ಬರೀತಿದ್ನಲ್ಲಪ್ಪ ಎಂಥದ್ದು, ಬೆತ್ತಲೆ ಪ್ರಪಂಚಕ್ಕೆ ಏನಾದ್ರೂ ಬುಕರ್ ಬಂತ? ನೀ ಯಾವ್ದಾದ್ರು ಬುಕರ್ ಏನಾದ್ರು ಪ್ರಶಸ್ತಿ ಗೆದ್ದಿದ್ಯಾ, ಮಾಡಿದ್ಯಾ? ಸುಮ್ಮನೆ ಯಾಕ್ರಿ ಹೊಟ್ಟೆ ಕಿಚ್ಚು ಪಟ್ಕೊಂಡು ಏನೇನೋ ಮಾತಾಡ್ತೀರ? ನೋ, ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಂಥವ್ರು ನೀವು ಒಂದು ಧರ್ಮದ ಮಹಿಳೆ ಬಗ್ಗೆ ಏನು ರೇಸಿಸಮ್ನ ಜಾಸ್ತಿ ಮಾಡ್ತಾ ಇದ್ದೀರ. ಇಡೀ ಇವತ್ತು ಇಡೀ ಜಗತ್ತು ರೇಸಿಸಮ್, ಜನಾಂಗೀಯ ದ್ವೇಷದ ವಿರುದ್ಧ ದೊಡ್ಡ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಮೈಸೂರಿನಲ್ಲಿ, ಯಾವ ಮೈಸೂರು ಶಾಂತಿ, ಸುವ್ಯವಸ್ಥೆ, ಸಂಸ್ಕೃತಿ, ಸಂಸ್ಕಾರಗಳಿಗೆ ಹೆಸರಾದಂಥ ಈ ಮೈಸೂರಿನಲ್ಲಿ ಈ ರೀತಿಯಾದಂಥ ಮಾತುಗಳು, ವಿರೋಧಗಳು, ಅದು ರಾಜಕೀಯ ಪಕ್ಷಗಳು, ಅದು ಕಾಂಗ್ರೆಸ್ ಇರ್ಬೋದು, ಆಡಳಿತ ಪಕ್ಷ ಅಥವಾ ವಿರೋಧ ಪಕ್ಷಗಳು, ಎಲ್ಲವೂ ಸೇರಿ ಹೀಗೆ ದಾಂಗುಡಿ ಇಡ್ತಾ ಏನ್ ಮಾಡ್ಬೇಕು ಅಂತಿದ್ದೀರಿ ಮೈಸೂರನ್ನ ನೀವು?